ಆಮೇಲೆ ಇವ್ರು ಬಂದು ಮೈಕ್ ಅವನು ಚೆಕ್ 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 ಅಂತಿದ್ರು ಮ್ಯೂಸಿಕ್ ಡೈರೆಕ್ಟರ್, ಎಲ್ಲಪ್ಪ ಕ್ಯಾಶ್ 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 ಅಂತ ಹೇಳಿ. ಈಗ ಪರಿಸ್ಥಿತಿ ಗಾಂಧಿನಗರ ಕರೋನಾ ಬಂದು ತುಂಬ ಒದ್ದಾಡ್ಕೊಂಡಿದೆ. ಫಾರ್ your information, ಯಜಮಾನರು ಗೊತ್ತು ಸಿನಿಮಾಗಳ ಪ್ರೊಡಕ್ಷನ್ನು ಹೆಂಗೆ ಹೆಂಗೆ ಒದ್ದಾಟ ಆಯಿತು ಅಂತ ಹೇಳಿ. ನಾವೆಲ್ಲ ಅದರಿಂದ ನಲುಗಿ ಮತ್ತೆ ಹೊರಗಡೆ ಬರ್ತಾ ಇರುವಂತಹ ಕಾಲಘಟ್ಟ. ನಾನಿಲ್ಲಿ ಕೆಲವರಿಗೆ ಹೇಳಲೇಬೇಕಾಗಿದೆ. ನಮ್ಮ ಯತಿಗೆ ಶುರು ಮಾಡ್ತೀನಿ. ಯತಿ ಬಾಮಲ್ಲಿ ಯತಿ ಮತ್ತು ನಾನು ಪ್ರೆಸ್ ಕ್ಲಬ್ಬಲ್ಲಿ ಒಳ್ಳೆಯ ಕನ್ನಡದ ಜ್ಯೋತಿಯನ್ನು ಬೆಳಗಿದ ಹಣತೆಗಳು ಅಷ್ಟು ಎಣ್ಣೆ ಕುಡ್ದಿದ್ದೀವಿ ಇಬ್ಬರು. ರಾತ್ರಿ ಎರಡು ಗಂಟೆ ಮೂರು ಗಂಟೆವರೆಗೂ ಕೂತು ಚರ್ಚೆಗಳು. ಅವ್ರದ್ದೊಂದು ಡೈಲಾಗ್ ನಂಗೆ ಭಾರಿ ಇಷ್ಟ, ಯಾವಾಗಲೂ ಹೇಳ್ತಿರ್ತೀನಿ. ಆತ ಒಬ್ಬ ಪತ್ರಕರ್ತನಾಗಿ ಶುರು ಮಾಡಿದ್ದ ಅವ್ರ ಕೆರಿಯರ್ನ ಅಲ್ವಾ, ಬಹುಶಃ ಪತ್ರಕರ್ತ ಆಗಿ ಎರಡು ಒಟ್ಟಿಗೆ. ಮತ್ತು ರಾಜ್ ಅವರ ಅಭಿಮಾನಿಯಾಗಿ, ರಾಜ್ ಅವರು ತೀರ್ಕೊಂಡಾಗ ಆ ಕೊನೆಯ ದಿನಗಳು ಅವರು ಗೋ ಸಮಾಧಿ ಎಲ್ಲ ಇದು ಮಾಡಿದಾಗ ಒಬ್ಬ ನಿಜವಾದ ಅಭಿಮಾನಿ ಹೇಗೆ ಬಿಹೇವ್ ಮಾಡ್ಬೋದೋ ಅದನ್ನು ತುಂಬ ಅಚ್ಚುಕಟ್ಟಾಗಿ ಮಾಡಿದವರು, ಸುಳ್ಳಿಲ್ಲ. ಯಾಕೆಂದರೆ ಆ ಜೆನ್ಯೂನಿಟಿ ಗೊತ್ತಾಗ್ತಾ ಇತ್ತು ನಮಗೆ. ಈ ಬೇಸಿಕಲಿ ಈತ ಬರವಣಿಗೆ ಚೆನ್ನಾಗಿತ್ತು. ನನಗೊಂದ್ಸತಿ ಇವರೊಂದು ಡೈಲಾಗ್ ಕೊಡ್ತಿದ್ರು ಪ್ರೆಸ್ ಕ್ಲಬ್ಬಲ್ಲಿ, ಅದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಅದನ್ನು ಸಿನಿಮಾಗೆ ಬಳಸ್ಬೋದಿತ್ತೇನೋ. ಏನಂದರೆ, ಅಲ್ಲ ಸರ್, ಒಬ್ಬರು ನಾಟಕ ಅಂತಾರೆ, ಈಗ ಅಣ್ಣ ಅವ್ರ ಮೇಲೆ ಅಭಿಮಾನ ತೋರಿಸ್ತೀವಿ ಅಂದ್ರೆ ನಾಟಕ ಅನ್ನೋರು ಒಂದಷ್ಟು ಜನ ಇರ್ತಾರೆ, ಇಲ್ಲ ಜೆನ್ಯೂನ್ ಅನ್ನೋರು ಒಂದಷ್ಟು ಜನ ಇರ್ತಾರೆ ಅಂತ. ಇದೆಲ್ಲ ಹೇಗೆ ತೊಗೋತೀರಿ ಸೀತಿ ಅಂತ ಕೇಳಿದ್ದಕ್ಕೆ ಅವ್ರು ಹೇಳಿದ್ದೇನೆಂದರೆ, ಏನು ಬಿರಿಯಾನಿ ಅಂದಮೇಲೆ ರಾಯ್ತಾ, ಆಮೇಲೆ ಯಾರು ಬಿರಿಯಾನಿ ಅಂದಮೇಲೆ ರಾಯ್ತಾ, ಇನ್ನೊಂದಿನ ಇದು ಹಾಂ ಬಿರಿಯಾನಿ ಬಿರಿಯಾನಿ ತಿನ್ ಬಿರಿಯಾನಿ ಜೊತೆಗೆ ರಾಯ್ತಾ, ಆಮೇಲೆ ಗುರುಗಳದ್ದು ಒಂದು ತಾಯ್ತಾ ಹಾಕೊಂಡು ಹೋಯ್ತಾ ಇರಬೇಕು ಸರ್ ಅಂತ ಇವ್ರು ಹೇಳಿದ ಡೈಲಾಗ್ ಅದು. ನಾನು ಹೋಯ್ ಚೆನ್ನಾಗಿದೆ ಇದು ಬಳಸ್ಬೋದು ಎಲ್ಲರೂ ಅಂತ ನಾನು ತುಂಬ ಹೊತ್ತು ಮಾತಾಡಿದಾಗ ಆ ಥರ ಸಾಕಷ್ಟು ಗಳಿಗೆಗಳು, ಮೇಲುಕೋಟೆ ಕಥೆಗಳು ಅಂತ ಒಂದು ಪುಸ್ತಕ ಬರೆಯೋಣ ಅಂತೀನಿ ಇವ್ರ ಬಗ್ಗೆ. ಅದೇನು ಅಂತ ಹೇಳಂಗಿಲ್ಲ, ಕಾಂಟ್ರವರ್ಸಿ ಆಗುತ್ತೆ ಖಂಡಿತವಾಗಿ. ಮತ್ತು ಪತ್ರಕರ್ತರು ಇಲ್ಲಿವರೆಗೂ ಬೆಳೆದಿದ್ದಾರೆ. ಮತ್ತು ಮುಂದಿನ ಇವತ್ತಿಗೆ ಇಲ್ಲೇ ಒಂದು ಆಫರ್ ಕೊಡ್ತೀನಿ. ನಮ್ಮ ಯಜಮಾನರಿದ್ದಾರೆ, ಚೇಂಬರ್ ಅಧ್ಯಕ್ಷರಿದ್ದಾರೆ, ಬಣಕಾರ್ ಸರ್ ಇದ್ದಾರೆ, ಎಲ್ಲ ಎಲ್ಲ ನಿರ್ಮಾಪಕರ ಪರವಾಗಿ. ಈಗ ಮುಂದಿನ ದಿನಗಳಲ್ಲಿ ಸದಾಶಿವ ಶೆಣೈ ಆಯಿತು, Yathiraj ಆಯಿತು, ಮುಂದಿನ ಯಾರೇ ಪತ್ರಕರ್ತರು ಸಿನಿಮಾ ಮಾಡಬೇಕು ಅಂದರೆ ನಂದು ಅರ್ಧ ರೇಟಿಗೆ ಕಾಲ್ ಶೀಟು ಅಡ್ವಾನ್ಸ್ ಕೊಡ್ಬೋದಣ್ಣ, ಅಲ್ಲಿ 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 ನಿಂತಿರ್ತೀನಿ, ಬಂದು ಕೊಡ್ಬೋದು. I mean to say ಒಳ್ಳೆಯ ಚಿತ್ರಗಳು. ಯಾಕೆಂದರೆ ಚಿತ್ರ ನಿರ್ದೇಶಕರನ್ನ ನೋಡ್ತಾನೆ ಇರ್ತೀರಿ, ಪ್ರೊಡ್ಯೂಸರ್ಸ್ನ, ಅವರ ಒತ್ತಡಗಳು, ಒತ್ತಾಯಗಳು, ಇದೆಲ್ಲವನ್ನ ಗಮನಿಸ್ತಾ ಇರ್ತೀರೋ ಪತ್ರಕರ್ತರು. ಅವ್ರು ಬಂದು ಕೂತ್ ಮಾಡಿದಾಗ ಗೊತ್ತಾಗತ್ತೆ ಆ ನೋವು, ಅಲ್ಲಿ ಏನು ಸಮಸ್ಯೆ ಅನುಭವಿಸಿ ಆ ಟಾರ್ಗೆಟ್ನ ರೀಚ್ ಮಾಡಿರ್ತಾರೆ, ಆ ಗೆಲುವನ್ನು ಕಂಡಿರ್ತಾರೆ, ಅದರ ಎಷ್ಟು ಬಡ್ಡಿ ಕಟ್ಟಿರ್ಬೇಕಣ್ಣ, ಎಷ್ಟು ಅದ್ರ ಅದರೇ ಗೊತ್ತು, ಅವ್ರಿಗೆ ಗೊತ್ತು. ಅದು ಒಬ್ಬ ಪತ್ರಕರ್ತರು ಅನುಭವಿಸುವಂಥ ಒಂದು ಇದು. ಅದನ್ನು ಚಾಲೆಂಜಿಂಗ್ ಆಗಿ ತೊಗೊಂಡು ರೂಪಿಸಿದ್ದಾರೆ. ಹಾಡು ತುಂಬ ಚೆನ್ನಾಗಿದೆ. ಹಾಡ್ದವ್ರಿಗೆ ಮತ್ತು ಮ್ಯೂಸಿಕ್ ಡೈರೆಕ್ಟರ್ಗೆ ನಾನು ಇದು ಹೇಳ್ತೀನಿ, ಕಣ್ಣಿಗೆ ಬಿದ್ದಿದ್ದೀರಿ, ಓಕೆ, ಬ ಅದು ಮುಂದಿನ ದಿನಗಳಲ್ಲಿ ಮೀಟ್ ಮಾಡೋಣ ಖಂಡಿತವಾಗಿ. ಚೆನ್ನಾಗಿದೆ ಟ್ಯೂನ್ ಅಣ್ಣ. ಮತ್ತು ಕ್ಯಾಮ್ರಾ ಸ್ಪೆಷಲ್ ಆಗಿ ಹೇಳೋಕ್ಕೆ ಇಷ್ಟಪಟ್ಟೆ, ಅಚ್ಚುಕಟ್ಟಾಗಿ ನೀಟಾಗಿ ಮಾಡಿದ್ದೀರಪ್ಪ ನಾಗೇಶ್ ಅವರಲ್ವಾ? ಎಸ್, ಅಚ್ಚುಕಟ್ಟಾಗಿ ಮಾಡಿದ್ರಿ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ನಾನು ಒಂದು ಮುಖ್ಯವಾದ ಒಂದು ಪ್ರಶ್ನೆ ಕೇಳಬೇಕಿದೆ ತಂದೆ, ಬೋರಾದರೆ ಚಪ್ಪಾಳೆ ಹೊಡೆದು ನಿಲ್ಲಿಸ್ಬಿಡ್ತೀನಿ. ಓಕೆ, ನಾನು ಇಲ್ಲಿ ಒಂದು ಪ್ರಶ್ನೆ ಕೇಳಬೇಕಿದೆ. ಏನಂದರೆ, ನಮ್ಮ ಶಂಕರ್ ಭಟ್ರು ಪ್ರಣವಮೂರ್ತಿ ಒಂದು ನಿಮಿಷ ನಿಂತ್ವಾ, ಮಠ ಚಿತ್ರದಲ್ಲಿ. ಮತ್ತು ಇವನು ಮಲಯಾಳಂ ಫಿಲಮ್ ಶ್ರದ್ಧಾ ಅಂತ ಫಿಲಮ್ ಹೀರೋ. ಈತನ ಹೆಸರು ಪ್ರಣಯ ಮೂರ್ತಿ, ಪ್ರಣವಮೂರ್ತಿ ಅಂತ. ಗೀತಪ್ರಿಯ ಅವರು ಇವನಿಗೆ ಪ್ರಣವ ಪ್ರಣವಮೂರ್ತಿ ಅಂತ, ಪ್ರಣಯಮೂರ್ತಿ ಅಂತ ಇಟ್ಬಿಡ್ತಾರೆ. ಆತನಿಗೆ ನನ್ನ ನಾನು ತೊಟ್ಲಲ್ಲಿದ್ದಾಗಿಂದ ನೋಡ್ತಾ ಇದ್ದೀನಿ ಸರ್ ಆತನ ಟಿ ವಿಲಿ, ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ. ಆತ ಕೂತೋಳಪ್ಪ, ಬಿದ್ಗಿದ್ದೋಗ್ಬಿಟ್ಟಿಯ, ಈಗ ಟೈಮ್ ಸರಿ ಇಲ್ಲಣ್ಣ. ಅವರು ಅಯ್ಯ ಸೂಪರ್ ಕಣ ಆತಂದು, ನಂದು ಆತಂದು ಬಾಂಧವ್ಯ. ಮಠದಲ್ಲಿ ಒಂದು ಭಿಕ್ಷುಕನ ಪಾತ್ರ ಮಾಡಿಸಿ ಆಮೇಲೆ ಚೆನ್ನಾಗಿ ನಡೀತಿದೆ ಕೆರಿಯರ್ ಅಂತ ಹೇಳ್ದೆ. ಒಳ್ಳೇದು, ಒಳ್ಳೇದಾಗಲಿ. ಮತ್ತು ತುಂಬ ಆತ್ಮೀಯ ಅವರು. ನಮ್ಮ ಶಂಕರ್ ಭಟ್ರು, ಇಲ್ಲಿರುವಂಥ ಕಲಾವಿದರು, ನಮ್ಮ ಸಂಗೀತ ಮೇಡಮ್, ನಮ್ಮ ಕ್ರಶ್ ಅವರು. ಶುರು ಮಾಡಿದಾಗ ಅಯ್ಯ ಅಲ್ಲ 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 ಎಷ್ಟು ಚೆನ್ನಾಗಿದೆ ಹುಡುಗಿ ಅಂತ. ಇದರಲ್ಲಿ ಆಪರೇಷನ್ ಅಂತದಲ್ಲಿ ನೋಡಿದ್ದು. ಆಮೇಲೆ ಈಗ ಸಾಕಷ್ಟು ಜನ ಎಲ್ಲರೂ ಕಲಾವಿದರು. ಅಲ್ಲ, ನಾವು ಚಿಕ್ಕ ವಯಸ್ಸಿನ ಇವ್ರನ್ನೆಲ್ಲ ನೋಡ್ತಾ ಇದೀವಿ, ಎಷ್ಟು ವಯಸ್ಸು ಇವ್ರುಗಳಿಗೆ. ನನಗೆ ಐವತ್ತೆರಡಣ ಅಷ್ಟೇ ತಂದೆ. ನಾನಲ್ಲ ಈ ಗಣಿ ಗರಣಿನ ಅಲ್ಲ, ಅವರು ನನಗೆ ಗಡ್ಡ ಬಿಟ್ಟ ಮೇಲೆ ಬಿಳಿ ಕೂದಲದು, ಇದು ಯು ಐ ಫಿಲಮ್ಗೆ ಬಿಟ್ಟಿರೋಂಥ ಗೆಟಪ್ಪು. ಅದ್ರಲ್ಲಿ ಒಂದು ಮಾಡಿಸಿದ್ರು ಒಂದು ಪಾತ್ರ ಅಂದ್ಬಿಟ್ಟು ಅದು ಹಾಗೆ ಇರಲಿ, ನ್ಯಾಚುರಲ್ ಆಗಿರುತ್ತೆ ಅಂತೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.